ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಜೆಪಿಯಿಂದ ಉಚ್ಚಾಟನೆಯಾದ ಬೆನ್ನಲ್ಲೇ ನೋವಿನಲ್ಲಿದ್ದ ಯತ್ನಾಳ್ ಹೊಸ ಪಕ್ಷ ಕಟ್ತೇನೆ ಅಂತ ಬಹಿರಂಗವಾಗಿ ಘೋಷಣೆ ಮಾಡಿದ್ರು. ಯತ್ನಾಳ್ ಉಚ್ಚಾಟನೆಗೆ ಅವರ ಅಭಿಮಾನಿಗಳು, ಲಿಂಗಾಯತ ಸಮುದಾಯದ ನಾಯಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಮೇಲಿಂದ ಮೇಲೆ ಯತ್ನಾಳ್ ಪರ ಕ್ಯಾಂಪೇನ್ ಮಾಡೋ ಕೆಲಸ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಂತೂ ಹಿಂದೂ ಹುಲಿ ಉಚ್ಚಾಟನೆ ಸರಿಯಲ್ಲ ಅಂತ ಒಂದಿಷ್ಟು ಮಂದಿ ಸಿಡಿದಿದ್ರು. ಹೀಗೆ ಅಪಾರ ಪ್ರಮಾಣದ ಜನಮನ್ನಣೆ ಅರಿತ ಯತ್ನಾಳ್ ಇದೇ ಹುರುಪಲ್ಲಿ ಏನಾದರೂ ಮಾಡಲೇಬೇಕು ಅಂತ ಹೊಸ ಹಿಂದೂ ಪಕ್ಷ ಕಟ್ತೇನೆ, ವಿಜಯದಶಮಿ ವೇಳೆಗೆ ಹೊಸ ಪ್ರಾದೇಶಿಕ ಪಕ್ಷ ತಲೆ ಎತ್ತಲಿದೆ ಅಂತ ಹೇಳಿದ್ರು. ಇದು ಅವರ ಆಪ್ತ ಬಣದವರನ್ನೇ ಕಸಿವಿಸಿಗೊಳಿಸಿದೆ. ಇಲ್ಲಿಂದ ಯತ್ನಾಳ್ ತಮ್ಮ ಹೋರಾಟದಲ್ಲಿ ಒಬ್ಬಂಟಿಯಾದಂತಿದೆ. ಉಚ್ಚಾಟನೆ ಆಗೋವರೆಗೂ ಜೊತೆಯಲ್ಲಿದ್ದ ರೆಬೆಲ್ ನಾಯಕರು ಈಗ ಒಬ್ಬೊಬ್ಬರೇ ಅಂತರ ಕಾಯ್ದುಕೊಳ್ತಿದ್ದಾರೆ. ಆತ್ಮೀಯರೇ, ಯತ್ನಾಳ್ ಯಾವಾಗ ಹೊಸ ಪಕ್ಷ ಕಟ್ತೇನೆ ಅಂತ ಘೋಷಣೆ ಮಾಡಿದ್ರು, ಆಗ ರೆಬೆಲ್ ನಾಯಕರಿಗೆ ಟೆನ್ಷನ್ ಶುರುವಾಗಿದೆ. ಯತ್ನಾಳ್ ಉಚ್ಚಾಟನೆಯಾದ ಬಳಿಕ ರೆಬೆಲ್ ನಾಯಕರಿಗೆ ಭಯವಾಗಿದ್ದು ನಿಜ. ಹೀಗಾಗಿಯೇ ಬಹುತೇಕ ನಾಯಕರು ಸ್ವಲ್ಪ ಅಂತರ ಕಾಯ್ದುಕೊಳ್ತಿದ್ದಾರೆ. ಯಾಕಂದ್ರೆ ಯತ್ನಾಳ್ ಟೀಮ್ಗೂ ಕೂಡ ಹೈಕಮಾಂಡ್ ಕಾರಣ ಕೇಳಿ ನೋಟಿಸ್ ನೀಡಿದೆ. ಇದು ಮುಂದೆ ತಮಗೆ ತಲೆದಂಡ ಆಗಬಹುದು, ಹೈಕಮಾಂಡ್ ಯಾವ ಆಕ್ಷನ್ ಬೇಕಾದರೂ ತಗೋಬಹುದು ಅಂತ ಅರಿತವರು ಯತ್ನಾಳ್ರಿಂದ ಕೊಂಚ ದೂರ ಆದಂತಿದೆ. ಯತ್ನಾಳ್ ಜೊತೆ ನಾವಿದ್ದೇವೆ ಅಂತ ಹೇಳಿದವರು ಕೂಡ ಹೊಸ ಪಕ್ಷ ಕಟ್ಟುವ ಸಾಹಸದಿಂದ ಅಂತರ ಕಾಯ್ದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಯತ್ನಾಳ್ರನ್ನ ಬೆಂಬಲಿಸಿಕೊಂಡು ಬಂದಿದ್ದ ಬಿಜೆಪಿ ಶಾಸಕರಾದ ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ, ಅರವಿಂದ್ ಲಿಂಬಾವಳಿ ಮತ್ತಿತರರು ಈಗ ಉಲ್ಟಾ ಹೊಡೆದಂತೆ ಕಾಣ್ತಾ ಇದೆ. ಮೊನ್ನೆ ಮೊನ್ನೆ ಕುಮಾರ್ ಬಂಗಾರಪ್ಪ ಈ ಬಗ್ಗೆ ಮಾತನಾಡಿ ಪಕ್ಷದಿಂದ ಯತ್ನಾಳ್ರನ್ನ ಉಚ್ಚಾಟಿಸಿದ್ದಾರೆ, ವರಿಷ್ಠರ ನಿರ್ಣಯಕ್ಕೆ ತಾವು ಬದ್ಧರಾಗಿರ್ತೇವೆ, ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಅವರೊಟ್ಟಿಗೆ ಹೋಗುವ ಆಲೋಚನೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರು. ವಕ್ಫ್ ಹೋರಾಟದಲ್ಲಿ ಯತ್ನಾಳ್ ಪ್ರಮುಖ ಪಾತ್ರ ವಹಿಸಿದ್ದು ನಿಜ. ಆದರೆ ಅವರನ್ನ ಈಗ ಪಕ್ಷದಿಂದ ವರಿಷ್ಠರು ಉಚ್ಚಾಟಿಸಿದ್ದಾರೆ. ವರಿಷ್ಠರ ನಿರ್ಣಯವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆ ಬಳಿಕ ರಮೇಶ್ ಜಾರಕಿಹೊಳಿ ಕೂಡ ಯತ್ನಾಳ್ ಇನ್ಮುಂದೆ ಪಕ್ಷಕ್ಕೆ ಮುಜುಗರ ಆಗುವಂತ ಹೇಳಿಕೆ ನೀಡಬಾರದು, ಅವರು ಪಕ್ಷ ಕಟ್ಟಲು ನಾವು ಬಿಡಲ್ಲ ಅಂತ ಹೇಳಿದ್ರು. ಇನ್ನು ಬಿಪಿ ಹರೀಶ್, ಜಿಎಂ ಸಿದ್ದೇಶ್ವರ್ ಕೂಡ ಇದೇ ಮಾತಿಗೆ ಧ್ವನಿಗೂಡಿಸಿ ಯತ್ನಾಳ್ ಹೊಸ ಪಕ್ಷ ಕಟ್ಟೋದಿಕ್ಕೆ ಬಿಡಲ್ಲ, ಅಕಸ್ಮಾತ್ ಕಟ್ಟಿದ್ರೆ ನಾವು ಹೋಗಲ್ಲ ಅಂತ ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಅಲ್ಲಿಗೆ ರೆಬೆಲ್ ನಾಯಕರು ಯತ್ನಾಳ್ ಬಿಟ್ಟು ದೂರ ಆದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಜಯಮೃತ್ಯುಂಜಯ ಸ್ವಾಮೀಜಿ ಬೆಂಬಲ ಕೊಟ್ಟಿದ್ದು ಈಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಸಮುದಾಯದ ಇತರ ಮುಖಂಡರಲ್ಲೇ ಅಸಮಾಧಾನ ವ್ಯಕ್ತ ಆಗಿದೆ.
ಕಾರಣ, ಕಾಂಗ್ರೆಸ್ ಸೇರಿದಂತೆ ವಿವಿಧ ಪಕ್ಷಗಳಲ್ಲೂ ಈ ಸಮುದಾಯದ ಹಲವು ಮುಖಂಡರು ವಿವಿಧ ಸ್ಥಾನಮಾನಗಳಲ್ಲಿದ್ದಾರೆ. ಹೀಗಾಗಿ ಒಬ್ಬ ವ್ಯಕ್ತಿಯ ಪರವಾದ ಈ ನಿರ್ಧಾರಕ್ಕೆ ಇಡೀ ಸಮುದಾಯ ಸಿಡಿದೆದ್ದಿದೆ. ವಿಜಯಾನಂದ ಕಾಶಪ್ಪನವರು ಸ್ವಾಮೀಜಿ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಕ್ಷಕ್ಕೆ ಸ್ವಾಮೀಜಿಗಳು ಸೀಮಿತವಾದರೆ ನಾವು ಬಿಡೋದಿಲ್ಲ, ಹಾಗೇನಾದರೂ ಆದರೆ ಯತ್ನಾಳ್ ಅವರು ಶ್ರೀಗಳನ್ನ ತಮ್ಮ ಮನೆಯಲ್ಲಿ ಇಟ್ಕೊಳ್ಳಲಿ, ಸಮಾಜ ಬಹಳ ಮುಖ್ಯ, ಸ್ವಾಮೀಜಿಗಳು ಅಲ್ಲ ಅಂತ ಬಹಿರಂಗವಾಗಿ ಕಿಡಿಕಾರಿದ್ದಾರೆ. ಆತ್ಮೀಯರೇ, ಕರ್ನಾಟಕದ ಮಟ್ಟಿಗೆ ಪ್ರಾದೇಶಿಕ ಪಕ್ಷಗಳನ್ನ ಕಟ್ಟಿ ಸೆಣಸಾಡಿದ ಅತಿರಥ ಮಹಾರಥ ನಾಯಕರೆಲ್ಲ ಅಧಿಕಾರಕ್ಕೆ ಬರಲು ಸಾಧ್ಯವಾಗದೆ ಹೆಣಗಾಡಿದ್ದಿದೆ. ಪಕ್ಷ ಕಟ್ಟಿದವರೆಲ್ಲ ಮತ್ತೆ ತಮ್ಮದೇ ಹಳೆ ಪಕ್ಷಕ್ಕೆ ಬಂದಿದ್ದಿದೆ. ಹೀಗಿರುವಾಗ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗುವ ಕನಸು ಹೊತ್ತಿರುವ ಯತ್ನಾಳ್ ಈ ಪ್ರಯತ್ನದಲ್ಲಿ ಸಕ್ಸಸ್ ಆಗೋದು ಡೌಟೇ ಬಿಡಿ. ಈ ವಾಸ್ತವ ಸಂಗತಿ ಸ್ವತಃ ಯತ್ನಾಳ್ಗೆ ಗೊತ್ತಿಲ್ಲ ಅಂತ ಏನಿಲ್ಲ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಪ್ರಬಲ ಜನಸಂಖ್ಯೆ ಹೊಂದಿರೋ ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನೇ ತಮ್ಮ ಮತ ಬ್ಯಾಂಕ್ ಆಗಿ ನೆಚ್ಕೊಂಡಿದ್ದಾರೆ. ಆದರೆ ಲಿಂಗಾಯತ ಸಮುದಾಯದ ಇತರ ಪಂಗಡಗಳು ಅವರನ್ನ ಬೆಂಬಲಿಸೋದು ಕಷ್ಟ. ಹೀಗಾಗಿ ಹೊಸ ಪಕ್ಷ ಕಟ್ಟಿ ಸಕ್ಸಸ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಒಟ್ನಲ್ಲಿ ವಿಜಯೇಂದ್ರ ವಿರುದ್ಧ ಹೋರಾಡಲು ಯತ್ನಾಳ್ರನ್ನ ಮುಂದೆ ಬಿಟ್ಟಿದ್ದ ರೆಬೆಲ್ ಟೀಮ್ನ ಒಬ್ಬೊಬ್ಬರೇ ನಾಯಕರು ಈಗ ಯತ್ನಾಳ್ರಿಂದ ಅಂತರ ಕಾಯ್ದುಕೊಳ್ತಿದ್ದಾರೆ. ಈಗಾಗಲೇ ಯತ್ನಾಳ್ ಉಚ್ಚಾಟನೆಯಾಗಿದೆ, ಮುಂದೊಂದು ದಿನ ನಮಗೂ ಇದೇ ಗತಿ ಬರಬಹುದು ಅನ್ನೋ ಆಲೋಚನೆಯೂ ಇದ್ದಂತೆ ಕಾಣ್ತಾ ಇದೆ. ಹೀಗಾಗಿ ಯತ್ನಾಳ್ರಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.